ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ಜರುಗಿತು. ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ವಿವಿಧ ಬ್ಯಾಂಕ್ ಹಾಗೂ ನೋಡೆಲ್ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಗ್ರಾಮಸ್ಥರಿಗೆ ಮಾಹಿತಿ ನೀಡಿದರು. ದೂರದರ್ಶನದೊಂದಿಗೆ ಫಲಾನುಭವಿ ಪವಿತ್ರದೇವಿ ಭವನಂ, ಕೇಂದ್ರದ ಅಟಲ್ ಪಿಂಚಣಿ ಯೋಜನೆಯಿಂದ ವಯೋವೃದ್ಧರ ಜೀವನಕ್ಕೆ ಆಶ್ರಯವಾಗಿದೆ. ಈ ಹಿನ್ನೆಲೆಯಲ್ಲಿ ನೋಂದಣಿ ಮಾಡಿಸಲಾಗಿದೆ ಎಂದು ಹೇಳಿದರು.
ತಗೊಂಡಿರ್ತೀನಿ.
ಗ್ರಾಮಸ್ಥೆ ಮಂಜುಳಾ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ಒದಗಿಸುತ್ತಿರುವುದು ಅನುಕೂಲವಾಗಿದೆ ಎಂದರು.
ವರ್ಷದ ತನಕ ಈ ಯೋಜನೆ ಇರುತ್ತೆ. ಇದಾದ ಮೇಲೆ ನಮಗೆ ಅರವತ್ತು ವರ್ಷ ಆದ ಮೇಲೆ ಅದರದ್ದು ಪ್ರತಿಫಲ ಅನ್ನೋ ಪೆನ್ಷನ್ ಅನ್ನೋ ಸ್ಕೀಮ್ ಸ್ಟಾರ್ಟ್ ಆಗಿ ನಮಗೆ ಅದು ಪ್ರತಿ ತಿಂಗಳು ಇವಾಗ ವಯಸ್ಸಾದ ವೃದ್ಧರಿಗೆ ಹೇಗೆ ಬರುತ್ತೆ ಹಾಗೆ ನಮಗೆ ನಮ್ಮದೇ ಆದ ಪೆನ್ಷನ್ ಆದಾಗ ನಿಮಗೆ ಇದೊಂದೇ ಆಶ್ರಯವಾಗಬಹುದು.
ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಅವರು, ಆಶಾ ಅಂಗನವಾಡಿ ಕಾರ್ಯಕರ್ತೆಯರು, ಉಜ್ವಲ ಸ್ಕೀಮ್ ಅವರು ನಮಗೆ ತುಂಬ ಮಾಹಿತಿ ನೀಡಿದರು. ಅದಕ್ಕೆ ಆದ್ದರಿಂದ ನಮಗೆ ತುಂಬ ಸಂತೋಷವಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಇದೆಲ್ಲ.